ಮಹಿಳಾ ಕಾಯಕ ಬಂಧುಗಳ ತರಬೇತಿ ಕಾರ್ಯಕ್ರಮಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂತೋಷ್ ಬಿರಾದರ್ ಪಾಟೀಲ್ ಚಾಲನೆ ನೀಡಿದರು. ನರೇಗಾ ಕಾಯಕ ಬಂಧುಗಳು ಕೂಲಿಕಾರರು ಮತ್ತು ಗ್ರಾಮ ಪಂಚಾಯಿತಿ ನಡುವೆ ಒಂದು ಸಂಪರ್ಕ ಕೊಂಡಿಯಾಗಿ ಕೆಲಸ ಮಾಡಬೇಕು. ಮಹಿಳಾ ಕಾಯಕ ಬಂಧುಗಳಿಗೆ ವಿಶೇಷ ಆದ್ಯತೆ. ಮಹಿಳಾ ಕಾಯಕ ಬಂಧುಗಳ ಉತ್ತೇಜನಕ್ಕಾಗಿ ಸೀರೆ, ಒಂದೂರು ದಿನಗಳನ್ನು ಪೂರೈಸಿದ ಜಾಬ್ ಕಾರ್ಡ್ದಾರರಿಗೆ ಟಿ ಶರ್ಟ್, ಕ್ಯಾಪ್ ಅನ್ನು ವಿತರಣೆ ಮಾಡಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ತಾಲೂಕಾ ಪಂಚಾಯಿತಿ ಕುಕನೂರು ಕಚೇರಿಯಲ್ಲಿ ಮಹಿಳಾ ಕಾಯಕ ಬಂಧುಗಳಿಗೆ ಕಾಯಕ ಬಂಧುಗಳ ಕರ್ತವ್ಯಗಳು, ಎನ್ಎಂಎಂಎಸ್ ಹಾಜರಾತಿ, ಫೇಸ್ ಅಥೆಂಟಿಕೇಷನ್ ಆಪ್ ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ತರಬೇತಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಕೆಲಸ ಬಯಸುವ ಕೂಲಿಕಾರರಿಗೆ ಕೂಲಿ ಕೆಲಸವನ್ನು ನೀಡುವ ಯೋಜನೆಯಾಗಿದ್ದು, ಈ ಯೋಜನೆ ಎರಡ್ ಸಾವಿರದ ಐದರಲ್ಲಿ ಜಾರಿಗೆಗೊಂಡು ಹಲವಾರು ಹೊಸ ಕಾಮಗಾರಿಗಳನ್ನು ಅನುಷ್ಠಾನ ಮಾಡುತ್ತಾ ಬರುತ್ತಿದ್ದೇವೆ. ಮಹಿಳಾ ಸ್ವಸಹಾಯ ಸಂಘದ ಕಾರ್ಯಚಟುವಟಿಕೆಗಳಿಗಾಗಿ ಎನ್ಆರ್ಎಲ್ಎಂ ವರ್ಕ್ ಶೆಡ್ ನಿರ್ಮಾಣ, ಮೊಟ್ಟೆ ಕೋಳಿ ಸಾಕಾಣಿಕೆ ಮಾಡುವ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಕೋಳಿ ಶೆಡ್, ಮಹಿಳಾ ಕೂಲಿಕಾರರನ್ನು ಉತ್ತೇಜಿಸಲು ಮಹಿಳಾ ಕಾಯಕೋತ್ಸವ ಕಾರ್ಯಕ್ರಮ ಆಚರಣೆ, ಮೂರು ವರ್ಷದೊಳಗಿನ ಮಕ್ಕಳ ಲಾಲನೆ ಪಾಲನೆಗಾಗಿ ಶಿಶು ಪಾಲನಾ ಕೇಂದ್ರದ ಶಿಶು ಪಾಲಕಿಯರನ್ನಾಗಿ ಆಯ್ಕೆ. ಈಗಾಗಲೇ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಮಾನ ಕೂಲಿಯನ್ನು ನೀಡಲಾಗ್ತಾ ಇದೆ. ಮಹಿಳಾ ಕೂಲಿಕಾರರು ಮತ್ತು ಮಹಿಳಾ ಕಾಯಕ ಬಂಧುಗಳ ಪ್ರೋತ್ಸಾಹದ ದೃಷ್ಟಿಯಿಂದ ಮತ್ತು ಕೆಲಸದ ಸ್ಥಳದಲ್ಲಿ ಮಹಿಳಾ ಕಾಯಕ ಬಂಧುಗಳನ್ನು ಗುರುತಿಸಲು ಅನುಕೂಲವಾಗುವಂತೆ ಒಂದೇ ತರಹದ ಸೀರೆಗಳನ್ನು ನೀಡಲಾಗ್ತಾ ಇದೆ. ಇದರಿಂದಾಗಿ ಇನ್ನು ಮುಂದೆ ಗುಣಾತ್ಮಕವಾದ ಕಾಮಗಾರಿಗಳನ್ನು ಮಹಿಳಾ ಕೂಲಿಕಾರರು ಮಾಡುವಲ್ಲಿ ಸಹಕಾರಿಯಾಗಲಿದೆ ಎಂದರು. ನಂತರ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಶರಣಪ್ಪ ಕೆಳಗಿನಮನಿ ಮಾತನಾಡಿ, ಕೂಲಿಕಾರರ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಎನ್ಎಂಎಂಎಸ್ ಹಾಜರಾತಿ ಮತ್ತು ಫೇಸ್ ಅಥೆಂಟಿಕೇಶನ್ ಆಪ್ ಹೇಗೆ ಕಾರ್ಯನಿರ್ವಹಿಸಲಿದೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಐಇಸಿ ಸಂಯೋಜಕರಾದ ಲಕ್ಷ್ಮಣ್ ಕೆರಳ್ಳಿ, ಎಲ್ಲ ಗ್ರಾಮ ಪಂಚಾಯಿತಿಗಳ ಮಹಿಳಾ ಕಾಯಕ ಬಂಧುಗಳು, ಒಂದು ನೂರು ದಿನವನ್ನು ಪೂರೈಸಿದ ಕೂಲಿಕಾರರು ಹಾಜರಿದ್ದರು. Channayya Hiremath, N K S T V four, Kukanur.
ಆದ್ರೆ ನಮ್ಮ ನರೇಗಾದಲ್ಲಿ ಏನೈತಿ, ಎಲ್ಲರಿಗೂ ಕೂಡ ಸಮಾನವಾದ ಕೂಲಿ ಐತಿ. ಮುನ್ನೂರ ಹದಿನಾರು ರೂಪಾಯಿ ಸದ್ಯ ಇರ್ತಕ್ಕಂಥದ್ದು, ಅದು ಎಲ್ಲರಿಗೂ ಕೂಡ ಸೇಮ್. ಅದು ಮುನ್ನೂರ ಹದಿನಾರು ಕೊಡ್ತಕ್ಕಂಥದ್ದು ಕೆಲವೊಂದು ಕಡೆ ಕಡಿಮೆ ಹಾಕಿ ಕಡಿಮೆ ಆಗಿರ್ಬೋದು ಅಂತಂದು ತಾವು ಇಲ್ಲಿ ಯಾರಾದ್ರೂ ಕ್ವಶನ್ ಮಾಡ್ಬೋದು. ಅದಕ್ಕೆ ಕಾರಣಗಳು ಕೂಡ ಅದರಿಂದ ಐತೆ, ಅದನ್ನು ತಮಗೆ ಗೊತ್ತಿರ್ಬೋದು. ಎಲ್ಲ ಕೆಲವೊಂದು ಎಲ್ಲರೂ ಕೂಡ ಮೀಟ್ಗಳು ಅನ್ನೋದ್ರಿಂದ ಗೊತ್ತಿರ್ತೈತೆ ಅಂತ ಅನ್ಕೋತೀನಿ ಎಲ್ಲ ಪಂಚಾಯತಿಲಿ. ಯಾಕಂದ್ರೆ ನಾವು ನಮ್ಮ ಕೆಲಸಕ್ಕೆ ಇಷ್ಟು ಹಣ ಅಂತಂದು ಏನು ಗುರುತು ಮಾಡ್ಯಾರ ಅಷ್ಟು ಕೆಲಸನೂ ಕೂಡ ಮಾಡ್ಬೇಕು. ನಾವು ಮುನ್ನೂರ ಹದಿನಾರು ನೀವು ಕೆಲಸಕ್ಕೆ ಹೋಗ್ತೀರಿ, ಆ ಸುಮಾರು ಆರು ಗಂಟೆ ಏಳು ಗಂಟೆವರೆಗೂ ಬರ್ತೀರಿ. ಬೇರೆ ಹೊಲ್ದಾಗ ಹೋದ್ರೆ ಇದು ವಾಸ್ತವವಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ನರೇಗಾದ ಏನಾಗುತ್ತೆ, ನೀವು ಬೆಳಿಗ್ಗೆ ಏಳು ಗಂಟೆ ಅಥವಾ ಆರೂವರೆಗೆ ಹೋಗಿರ್ತೀರಿ, ಒಂದೊಂದ್ಸಲ ಏಳು ಗಂಟೆಗೆ ಹೋಗಿರಿ, ಎಂಟು ಗಂಟೆಗೆ ಹೋಗಿರಿ. ಆದ್ರೆ ನೀವು ಕೆಲಸ ಮಾಡೋದು ಎರಡು ತಾಸು ಮಾತ್ರ, ಅಲ್ಲಿ ಎರಡು ತಾಸು ಅಷ್ಟೇ ಇರ್ತೀರಿ ನೀವು. ಅದನ್ನ ಸ್ವಲ್ಪ ಬೇಕಾದ್ರೆ ಇನ್ನೂ ಸ್ವಲ್ಪ ಒಂದು ಅರ್ಧ ಗಂಟೆ ಕೆಲಸ ಮಾಡಿದ್ರಂದ್ರೆ ನಿಮ್ಗೆ ಫುಲ್ ಮುನ್ನೂರ ಹದಿನಾರು ರೂಪಾಯಿನೂ ಕೊಡಬಹುದು. ಅದು ಕಡಿಮೆ ಆದ್ರೂ ಕೂಡ ಮುನ್ನೂರ ಹದಿನಾರು ರೂಪಾಯಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅಂದ್ರೆ ನೂರು ಜನ ಒಂದು ಪೂರ್ತಿ ಒಂದು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಅಚೀವ್ಮೆಂಟ್ ಆಗೈತಿ ನರೇಗಾದಲ್ಲಿ ಅಂತದನ್ನು ಆಗ್ಬೇಕು. ಅದಕ್ಕೆ ಕೆಲವೊಂದ್ ಕಡೆ ಕೆಲಸ ಕೊಡಲ್ಲ ಅನ್ನೋದು ಅಥವಾ ವರ್ಕ್ ಇಲ್ಲ ಅನ್ನೋದು ಕೂಡ ಆಗ್ತೈತೆ ಅಂತ ತಾವು ಕೂಡ ಸಮಸ್ಯೆಗಳನ್ನ ಹೇಳ್ಬಹುದು. ಅದಕ್ಕೂ ಕೂಡ ಇದನ್ನೂ ಕೂಡ ಕಾರಣ ಆಗುತ್ತೆ. ಏನಂದ್ರೆ ಕೆಲವೊಬ್ರು ಆ, ಈ ಸಾಹೇಬರಿಗೂ ಕೂಡ ಅದನ್ನು ಕೂಡ ಮಾತಾಡಿದಾರೆ, ಅದನ್ನ ಎಲ್ಲರಿಗೂ ಕೂಡ ಕೊಡೋಣ ಅಂತ ಕೂಡ ಹೇಳ್ಯಾರ. ಅದನ್ನ ಈ ಸಲ ಪ್ಲಾನ್ ಮಾಡ್ತೀವಿ ನಾವು, ಎಲ್ಲ ಪಿ ಡಿ ಅವರಿಗೂ ಕೂಡ ನಿರ್ದೇಶನ ಸಾಹೇಬರು ಕೊಡ್ತಾರೆ. ಆದ್ರಿಂದ ಅದನ್ನು ಕೂಡ ನೀಟಾಗಿ ಆಗ್ಲಿ, ನಮ್ಮ ತಾಲೂಕಿನ ಹೆಸರು, ನಮ್ಮ ಜಿಲ್ಲೆ ಹೆಸರು ಸರಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಕಾಣಿಸ್ಬೇಕು, ಬರ್ಬೇಕು, ಅದು ಆಗ್ಲಿ ಅಂತಂದು. ಇನ್ನೊಂದು ಏನಪ್ಪಾ ಅಂದ್ರೆ ಈ ವರ್ಷದಿಂದ N M M S app ಅಂತಂದು ಬಂದಿತ್ತು, ನಿಮ್ಗೆ ಆಗ್ಲೇ ಗೊತ್ತೈತಿ. ಒಂದು ಆ ಒಂದು ವರ್ಷದಿಂದ ಅದರಲ್ಲಿ ಕೆಲಸ ಮಾಡ್ತಾ ಹಾಜರಿಯನ್ನ ಹಾಕ್ತಿವಿ. ಹೆಂಗ ಹಾಜರಿ ಹಾಕ್ತಿದ್ವಿ, ಆ ಅಲ್ಲಿ ಬಂದವ್ರು ಯಾರ್ಯಾರಂದ್ರ ಒಂದು ಹತ್ತು ಜನದ ಒಂದು ಗ್ರೂಪ್ ಇರ್ತಿತ್ತು, ಹತ್ತು ಜನದ ಎನ್ ಎಂ ಆರ್ ಇರ್ತಿತ್ತು. ಆ ಹತ್ತು ಜನ ಬಂದಾರ ಇಲ್ಲ ಅಂತ ಹತ್ತು ಜನ ಸಾಲ ಹಿಡಿದು ನಿಲ್ಲಿಸ್ತಿದ್ವಿ, ಫೋಟೋ ಹೊಡಿತಿದ್ವಿ, ಆ ಅದು ಹಾಜರಿನ ಆಗ್ತಿತ್ತು, ಅದಕ್ಕೆ ನಿಮ್ಗೆ ಪೇಮೆಂಟ್ ಬರ್ತಿತ್ತು. ಈ ವರ್ಷ ಮತ್ತೆ ಒಂದು ಹೊಸದಾಗಿ ಮತ್ತೊಂದು ಇಂಟ್ರೊಡ್ಯೂಸ್ ಮಾಡ್ಯಾರ, ಅದ್ರ ಜೊತೆಗೇನ ಎನ್ ಎಂ ಎಂ ಎಸ್ ಜೊತೆಗೆ ಫೇಸ್ ರಿಕಗ್ನಿಷನ್ ಆ್ಯಪ್ ಅಂತಂದ್ರೆ.
ಒಂದು ಆ, ಕಾರ್ಯಕ್ರಮ. ಈ ಕಾರ್ಯಕ್ರಮ ಆಕ್ಚುಲಿ ಆಲೋಚನೆ ಆದಾಗ ಇದು ಡೆಲ್ಲಿಯಲ್ಲಿ ಆಗಿತ್ತು, ಸುಮಾರು ಎರಡ್ ಸಾವಿರದ ಐದರಲ್ಲಿ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಅಲ್ಲಿ ಇದ್ದಾಗ ಆಗಿತ್ತು. ಅವಾಗ ನಾನು ಡೆಲ್ಲಿಯಲ್ಲಿ ಅದೇ ಕ್ಯಾಂಪಸ್ ಅಲ್ಲಿನೇ ಇದ್ದೆ, ಆ ಪ್ರೋಗ್ರಾಮ್ ಅಟೆಂಡ್ ಆಗಿದ್ದೆ ನಾನು. ಅವಾಗ ನಾ ಏನು ಡಿಗ್ರಿ ಮುಗಿಸಿ ಓದ್ತಾ ಇದ್ದೆ. ಸೊ ಆ ಪ್ರೋಗ್ರಾಮ್ ಅಟೆಂಡ್ ಆಗಿದ್ದೆ. ಸೊ ಅವಾಗ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಇದನ್ನ ಆ, ಒಂದು ಕಾರ್ಯಾಚರಣೆಗೆ ತೊಗೊಂಡ್ಬಂದಿದ್ರು. ಸೊ ಅವಾಗಿಂತ್ರ ಇಲ್ಲಿ ತನನು ಇದು ನಾನಾ ರೂಪದಲ್ಲಿ ಚೇಂಜ್ ಆಕೋತ ಬಂದಿದೆ. ಮೊದಲಿಗೆ ಬರೀ ನಾವು ನೂರು ದಿವಸ ಮಾನವ ದಿನಗಳನ್ನು ಸೃಷ್ಟಿ ಮಾಡೋದೇ ಒಂದು ಉದ್ದೇಶ ಇತ್ತು. ಈಗ ಅದು ಏನಾಗಿದೆ, ಬರ್ಬರ್ತಾ ನಿಮಗೆ ಒಂದು ಅಂಗನವಾಡಿಗೆ ಅನುಕೂಲ ಆಗುವಂತ ಒಂದು ಯಾವ್ದಾದ್ರು ಒಂದು ಕಟ್ಟಡ ಇರ್ಬೋದು, ನಮ್ಮ ಆ, ಸ್ವಸಹಾಯ ಗುಂಪು ಮಹಿಳೆಯರಿಗೆ ಉಪಯೋಗ ಆಗುವಂತ ಒಂದು ಕಟ್ಟಡ ಇರ್ಬೋದು, ಅವ್ರಿಗೆ ಒಂದು ಮ್, ಸೃಷ್ಟಿಯಾಗುವಂತ ಒಂದು ಯಾವ್ದಾರ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಆ ಮನ್ರೇಗಾ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಕಾರಣೀಭೂತ ಆದಂತ ಎಲ್ಲ ನೀವು ಮಹಿಳೆಯರು ಪ್ಲಸ್ ಎಲ್ಲ ಪುರುಷರು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ನೀವೇ ಎಲ್ಲರೂ ನಿಂತು ಇದಕ್ಕೆ ಸದುಪಯೋಗ ತಗೊಂಡು ನೀವು ಇದನ್ನ ಒಂದು ಆ, ಉನ್ನತ ಮಟ್ಟದಲ್ಲಿ ತಗೊಂಬಂದಿದ್ದೀರಾ. ಸೊ ಈ ಉನ್ನತ ಮಟ್ಟದಲ್ಲಿ ತಗೊಂಬಂದಿದ್ದಕ್ಕೆ ಇವತ್ತು ನಮ್ಮ ಮನ್ರೇಗಾ ಸ್ಕೀಮ್ ಇಂದ ಯಾರು ನೂರು ದಿನ ಮಾನವ ಮಾನವ ದಿನಗಳನ್ನು ಸೃಷ್ಟಿ ಮಾಡಿದ್ದಾರೆ ಅವರಿಗೆ ಕ್ಯಾಪು ಮತ್ತು ಮಹಿಳಾ ಮೇಟ್ಗಳಿಗೆ ಸೀರೆ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಇದು ಇದೇನ್ ತೋರಿಸ್ಕೊಡ್ತೈತೆ ಅಂದ್ರೆ ನೀವು ಉನ್ನತ ಮಟ್ಟದಿಂದ ಇದನ್ನ ಕೆಲಸ ಮಾಡ್ತಾ ಇದ್ದೀರಾ. ಗ್ರಾಮೀಣ ಮಟ್ಟದಲ್ಲಿ ಬಹಳಷ್ಟು ಕೆಲಸಗಳು ಆಗ್ತಾ ಇದ್ದಾವೆ, ಗ್ರಾಮೀಣ ಮಟ್ಟದಲ್ಲಿ ಸು ಎಲ್ಲರಿಗೆ ಸುಧಾರಣೆ ಆಗ್ತಾ ಇದೆ ಅಂತೇಳಿ ಒಂದು ಇದನ್ನ ತೋರಿಸ್ಕೊಡ್ತೈತೆ. ಬಟ್ ನಮ್ಮಲ್ಲಿ ಏನಾಗಿದೆ ಈಗ ಮಹಿಳೆಯರು ಫಿಫ್ಟಿ ಪರ್ಸೆಂಟ್ ಗಿಂತ ಕಮ್ಮಿ ಮ- ಕಮ್ಮಿ ಇದ್ದಾರೆ ನರೇಗಾದಲ್ಲಿ. ಯಾವಾಗ್ಲೂ ನಮ್ಗೆ ಒಂದು ರಿವ್ಯೂ ತಗೋಬೇಕಾದ್ರೆ ಏನ್ ಮಾಡ್ತಾರೆ, ನೀವು ಮಹಿಳೆಯರ ಒಂದು ಭಾಗವಹಿಸಿಕೆನ ಬಹಳ ಕಮ್ಮಿ ಇಟ್ಟಿದ್ದೀರಾ, ಯಲಬುರ್ಗಾ ಕುಕ್ನೂರು ಒಂದ್ ಸ್ವಲ್ಪ ಇನ್ನೂ ಕಮ್ಮಿ ಇದೆ ಅಂತ ಹೇಳ್ತಿರ್ತಾರೆ. ಈಗ ನಮ್ದು ಎಷ್ಟಿದೆ, ಆಲ್ಮೋಸ್ಟ್ ಕುಕ್ನೂರು ಐವತ್ತು ಎವರೇಜ್ ಐವತ್ತೆರಡು ಪರ್ಸೆಂಟ್ ಇದೆ.
Fifty two fifty two ಇದೆ ಸರ್. ನಮ್ದು ಫಿಫ್ಟಿ ಟೂ ಇದೆ ಸರ್.
ಹಾ, ಅದನ್ನ ಕಂಪಲ್ಸರಿ ಅರವತ್ತಕ್ಕೆ ತಗೊಂಬ ಅಂತ ಹೇಳ್ತಾರೆ. ಸೊ ನಿಮ್ಗೆ ಇಷ್ಟೆಲ್ಲ ಪ್ರೋತ್ಸಾಹ ಮಾಡಕ ಹೇಳಿದ್ರಿ ತಮಗೆ, ನಾವು ಮಹಿಳೆಯರಿಗೆ ಪುರುಷರಿಗೆ ಇಲ್ಲೇನು ಭೇದ ಭಾವ ಮಾಡಲ್ಲ ಅಂತೇಳಿ ಎಲ್ಲರಿಗೂ ಒಂದೇ ತರನು ನಾವು ಪೇಮೆಂಟ್ ಇಟ್ಟಿದೀವಿ. ಸೊ ಆದಷ್ಟು ಮಹಿಳೆಯರು ಮುಂದೆ ಬಂದು ಇದರಲ್ಲಿ ಭಾಗವಹಿಸಿ ಕೆಲಸ ಮಾಡ್ಬೇಕಂತ ಹೇಳಿ ನಮ್ದು ಕಳಕಳಿಯ ವಿನಂತಿ. ಯಾಕಂದ್ರೆ ನಮ್ಗೆ ಅರವತ್ತು ಪರ್ಸೆಂಟ್ ದಾಟಿದ್ರೆ ನಮಗೆ ಬಹಳ ಒಳ್ಳೇದಾಗುತ್ತೆ. ಈ ಬರುವಂತ ಸರ್ಕಾರನು ನಿಮಗೆ ಮಹಿಳೆಯರಿಗೆ ಬಹಳ ಪ್ರೋತ್ಸಾಹ ಕೊಡ್ತಾ ಇದೆ. ಸೊ ನಮ್ಮ ನರೇಗಾದಲ್ಲಿನೂ ನಿಮ್ಗೆ ಮಹಿಳೆಯರಿಗೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಮತ್ತು ಮುಂದೂ ನಿಮ್ಗೆ ನೆಲ ಬರ್ತಾ ಇದೆ, ಮುಂದೆ ಇನ್ನೂ ಏನಾದ್ರೂ ಇನ್ನೂ ಅನುಕೂಲ ಬರ್ಬೋದು. ಈಗ ಒಂದು ಕೂಸಿನ ಮನೆ ಅಂತ ಹೇಳಿ ಮಾಡಿದ್ದಾರೆ. ಕೂಸಿನ ಮನೆಯಲ್ಲಿ ನಾವು ತಗೊಂಡ್ ನಿಮ್ಗೆ ಅಲ್ಲಿನೂ ನಿಮ್ಗೆ ಒಂದು ಕ- ಮಾನವ ಡೇಸ್ ಹಾಕಿಸಿಂದ ನಿಮ್ಗೆ ಕೆಲಸ ಕೊಡ್ತಾ ಇದ್ದೀವಿ. ಸೊ ಮಕ್ಕಳನ್ನ ನೋಡೋಕೆ ಒಂದು ಆ, ಅದು ಗ್ರಾಮೀಣ ಮಟ್ಟದಲ್ಲಿ ಈಗ ನೀವು ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಕ್ಕಳನ್ನ ಯಾರು ನೋಡ್ಬೋದು ಅಂತ ಹೇಳಿ ಆ ಒಂದು ಆ, ದೃಷ್ಟಿಯಿಂದ ನಮ್ಮ ಅಪರ ಜಿಲ್ಲಾ ಕಾ- ಕಾ- ಮುಖ್ಯ ಕಾರ್ಯದರ್ಶಿ ಆದಂತ ಉಮಾಮಾದೇವಿ ಮೇಡಮ್ ಅವರು ಒಂದು ಕಲ್ಪನೆ ಮಾಡಿದ್ದಾರೆ. ಮಹಿಳೆಯರಿಗೆ ನರೇಗಾ ಕೆಲಸ ಬರ್ಬೇಕಾದ್ರೆ ಅವ್ರ ಮಕ್ಕಳನ್ನ ಬಿಟ್ಟು ಹೋಗೋದು ಒಂದು ತೊಂದರೆ ಆಕೈತೆ ಅಂತ ಹೇಳಿ ಒಂದು ಕೂಸಿನ ಮನೆಯನ್ನು ಸೃಷ್ಟಿ ಮಾಡಿದ್ರು ಇವತ್ತು. ಅದಕ್ಕೆ ಅದಕ್ಕೆ ಅನುದಾನನೂ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸ್ವಸಹಾಯ ಗುಂಪು ಮಹಿಳೆಯರನ್ನ ತಗೊಂಡು ಅದಕ್ಕೆ ನರೇಗಾದಲ್ಲಿ ವರ್ಕ್ ಮ್ಯಾನ್ ಡೇಸ್ ಹಾಕಿ ಕೊಡಕ್ಕೆ ಹೇಳಿದ್ದಾರೆ. ಸೊ ನರೇಗಾದಲ್ಲಿ ಇನ್ನೂ ಮುಂದೆ ಇಂಥವು ಅದ್ಭುತವಾದಂತಹ ಒಂದು ಯೋಜನೆಗಳು ಬರ್ಬೋದು. ತಮ್ಗೆಲ್ಲರಿಗೂ ಸಹಕಾರ ಆಗಿ ಉನ್ನತ ಮಟ್ಟದಲ್ಲಿ ನಿಮಗೆ ಉಪಯೋಗ ಆಗ್ಬೋದು. ಅದಕ್ಕೆ ಎಲ್ಲರೂ ಅದನ್ನು ಸದುಪಯೋಗ ತಗೊಳ್ಳಿ. ಸೊ ಆ ನಮಗ ನಿಮ್ಮ ನಿಮ್ಮಿಂದ ನಮಗೆ ಸಹಕಾರ ಇರುತ್ತೆ, ನಮ್ಮಿಂದ ನಿಮ್ಗೆ ಸಹಕಾರ ಇರುತ್ತೆ. ಅದಕ್ಕೆ ಏನಾದ್ರೂ ಈಗ N R L M shed ನಾವು ಸುಮಾರು ಆ, ಏಳನೇ ಎಂಟು ತಗೊಂಡ್ ಕೇಸಿಂದ N R L M shed ಕಟ್ಟಿಸ್ತಾ ಇದ್ದೀವಿ.
ಈ ಸಲ ಮಾಡಿಸ್ಕೊಡ್ತೀವಿ.
ಹಾ ಕಟ್ಟಿಸ್ತಾ ಇದ್ದೀವಿ. ಅದಕ್ಕೆ ನರೇಗಾದಲ್ಲಿ ನಮ್ಗೆ ಇನ್ನೂ ನಮ್ಗೆ ಈ ಸಲ ಒಂದು ಬರಗಾಲ ಬಂದಿದ್ದಕ್ಕೆ ಏನಾಗಿದೆ, ನಮ್ಮ ರೈತರಿಗೆ ಬಹಳ ಅನುಕೂಲ ಆಗಲಿ ಅಂತ ಹೇಳಿ ಕೃಷಿ ಹೊಂಡ ಆಗಲಿ, ಬದು ನಿರ್ಮಾಣ ಆಗಲಿ, ವೈಯಕ್ತಿಕ ಮಾಡ್ಕೋಕ್ ನಾವು ಈ ಸಲ ಬಹಳ ಪ್ರಯತ್ನ ಪಡ್ತಾ ಇದ್ದೀವಿ.